ಯಾವಾಗ ಬಂದಣ್ಣ ಊರಿಂದ?
ಈಗ ತಾನೇ ಬಂದೆ.
ನಿನ್ನ ಕೈಲಿ ಲಗೇಜ್ ಏನು ಕಾಣ್ತಾ ಇಲ್ಲ ಅಂದ್ರೆ ಬಹುಶಃ ನಿನ್ ಮನೆಗೆ ಹೋಗಿ ಅಮ್ಮನ ಭೇಟಿಯಾಗಿ ಅಮ್ಮನ ಆಶೀರ್ವಾದ ತಗೊಂಡೇ ತೋಟಕ್ಕೆ ಬಂದಿ ಹೌದಿಲ್ಲ?
ಇಲ್ಲ ಕಣ, ಲಗೇಜ್ ತಗೊಂಡು ಮನೆಗೆ ಹೋದೆ. ಮನೆ ಮುಂದೆ ಕೆಲಸದವನು ನಿಂತಿದ್ದ. ಅವನ ಕೈಲಿ ಲಗೇಜ್ ಕೊಟ್ಟು ನಾನು ಬಂದ ವಿಷಯವನ್ನು ಅಮ್ಮನಿಗೆ ತಿಳಿಸು ಅಂತ ಹೇಳಿ ನನ್ನ ಪ್ರೀತಿಯ ತಮ್ಮನನ್ನು ನೋಡೋದಕ್ಕೆ ಅಂತ ಇಲ್ಲಿ ಓಡಾಡಿ ಬಂದ್ಬಿಟ್ಟೆ.
ಏನೋ ಮಾರಾಯ ನೀನು ಮನೆ ಒಳಗೆ ಹೋಗಿ ಅಮ್ಮನಿಗೆ ಭೇಟಿಯಾಗಿ ಅಮ್ಮನ ಆಶೀರ್ವಾದ ತಗೊಂಡೇ ತೋಟಕ್ಕೆ ಬರಬೇಕಾಗಿತ್ತು.
ನೀನು ಹೇಳೋದೇನೋ ನಿಜ, ಆದ್ರೆ ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿರೋ ಮೊದಲು ನಿನ್ನನ್ನು ಭೇಟಿ ಮಾಡಿದ್ರೆ ಆಯ್ತು ಅಂತ ಇಲ್ಲಿಗೆ ಬಂದೆ.
ಹೌದಪ್ಪ, ನಮ್ ಜನ್ಮ ಕೊಟ್ಟ ತಾಯಿನೇ ನಮ್ಮ ಪಾಲಿನ ನಿಜವಾದ ದೇವರು. ಆ ತಾಯಿ ದೇವರ ಆಶೀರ್ವಾದ ಪಡ್ಕೋಬೇಕಾಗಿರೋ ಮಕ್ಕಳಾದ ನಮ್ಮ ಕರ್ತವ್ಯ. ಅಂತದ್ ನೀನು ಈ ರೈತಾಪಿ ಕೆಲಸ ಮಾಡೋ ತಮ್ಮನ ಭೇಟಿಯಾಗಕ್ ಮೊದಲು ಓಡಿ ಬಂದಿಯಲ್ಲ, ಯಾಕ?
ಯಾಕಂದ್ರ ರೈತ ನಮ್ಮ ನಾಡಿನ ಅನ್ನದಾತ. ಅದು ಅಲ್ಲದೆ ಅಮ್ಮ ನನ್ನನ್ನು ಭೇಟಿ ಮಾಡೋದಕ್ಕೆ ಅಂತ ಆಗಾಗ ಬರ್ತಾನೆ ಇರ್ತಾರೆ. ಆದ್ರೆ ನೀನು ಒಂದ್ಸಲನೂ ಬಂದಿರ್ಲಿಲ್ವಲ್ಲ, ಅದಕ್ಕೆ ಮೊದಲು ನಿನ್ನನ್ನು ಭೇಟಿ ಮಾಡಿದ್ರೆ ಆಯ್ತು ಅಂತ ಇಲ್ಲಿಗೆ ಬಂದೆ.
ಓಹೋ, ಅಂತೂ ಈ ನಿನ್ನ ತಮ್ಮನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟಿ ಅನ್ಬಾರ್ದ.
ಹ್ಞೂ ಮತ್ತೆ
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತಾರ. ಹಂಗ ರೈತ ಹೊಲ್ದಾಗ ಕೆಲಸ ಮಾಡ್ಕೋತಿದ್ರ ಆ ರೈತಗೊಂದು ನೆಮ್ಮದಿ. ನನಗೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದ ನಿನಗ ಕುಡಿಯೋದಕ್ಕೆ ಎಳ್ನೀರ್ ತಗೊಂಡ್ ಬರ್ತೀನಿ ತಡಿ.
ಬೇಡ ಕಣ, ಈಗ ಊರಿಂದ ಬರುವಾಗ ಕ್ಯಾಂಟೀನಲ್ಲಿ ಕಾಫಿ ಕುಡ್ಕೊಂಡ್ ಬಂದೆ.
ಹೌದಾ ಸರ್? ನಿನ್ ವಿದ್ಯಾಭ್ಯಾಸ ಹೇಗೆ ನಡೆದಿದೆ? ನಿನ್ನ ಆರೋಗ್ಯ ಹೇಗಿದೆ?
ನಾನು ಚೆನ್ನಾಗಿದ್ದೀನಿ, ನನ್ನ ವಿದ್ಯಾಭ್ಯಾಸನೂ ಚೆನ್ನಾಗಿ ನಡೆದಿದೆ. ಹೋಗ್ಲಿ, ನೀನ್ ಹೇಗಿದೀಯೋ?
ನಾನು ಆರಾಮದಿ ನೋಡಪ್ಪ. ಹಂಗೂ ನಾನು ಭೇಟಿಗೆ ತೋಟದ ಕಡೆಯಿಂದ ಬಂದಿಲ್ಲೋ, ಬಾ ನನ್ನ ಜೊತೆ. ಅಲ್ಲಿ ಪಂಪ್ಸೆಟ್ ರೂಮಿನ ಹತ್ರ ಕುಂದ್ರುವಂತೆ, ನಾನು ಸ್ವಲ್ಪ ಕಬ್ಬಿನ ಪಡೆದಾಗ ಹೋಗಿ ಬರ್ತೀನಿ.
ಅಲ್ಲಿಗ್ಯಾಕ?
ನರಿಗಳ ಕಾಟ ಹೆಚ್ಚಾಗೈತಪ್ಪ.
ಸರಿ, ನೀವು ಹೋಗಿ ನೋಡ್ಕೊಂಡು ಬಾ, ನಾ ಸ್ವಲ್ಪ ತೋಟನೆಲ್ಲ ಸುತ್ತಾಡ್ಕೊಂಡು ಬರ್ತೇನೆ.
ಸರಿ, ತೋಟ ಸುತ್ತಾಡ್ಕೊಂಡು ನೇರವಾಗಿ ಪಂಪ್ಸೆಟ್ ರೂಮ್ ಕಡೆ ಬರ್ಬೇಕು, ಬೇಗ ಬರ್ಬೇಕು.
ಹ್ಞೂನಪ್ಪ. ಅಲ್ಲ, ನಾನು ಊರಿನಿಂದ ಬಂದಿದ್ದೀನಿ, ನಿನಗೋಸ್ಕರ ನಮ್ಮ ತೋಟದಲ್ಲಿ ದಾರಿ ಕಾಯ್ತಾ ಇರ್ತೀನಿ, ಬೇಗ ಇಲ್ಲಿಗೆ ಬಂದ್ಬಿಡು ಅಂತ ನನ್ನ ಪ್ರಿಯತಮೆ ಕಾಂಚನಾಳಿಗೆ ಆ ಶಂಕರನ ಕಡೆ ಹೇಳಿ ಕಳಿಸಿದೆ. ಆದ್ರೆ ಅವಳು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಯಾಕೆ ಇಷ್ಟು ಲೇಟ್ ಮಾಡಿದ್ಲು?
ನೀವು ಗಂಡಸರು ಏಕಾಂಗಿಯಾಗಿ ನಿಂತಾಗ ಬರೀ ಹೆಣ್ಣನ್ನೇ ನೋಡ್ತಿರ್ತೀರಾ ಅಂತ ನೋಡಿ. ನಾನಿಲ್ಲಿ ಬಂದು ತುಂಬಾನೇ ಹೊತ್ತಾಯ್ತು. ನಾನು ಬಂದು ಆ ಮರದ ಹಿಂದೆನೆ ಮರೆಯಾಗಿ ನಿಂತಿದ್ದೆ.
ಏನೇ ಏ ಕಳ್ಳಿ, ಬಂದು ಮರೆಯಲ್ಲಿ ನಿಂತ್ಕೊಂಡಿದ್ಯಾ?
ಅಯ್ಯೋ ಬಿಡ್ರಿ ನನ್ ಕಿವಿನ ರೀ. ನಾನು ಬಂದು ಮರೆಯಲ್ಲಿ ನಿಂತ್ಕೊಳ್ದೆ ನಿಮ್ಮ ಎದುರಿಗೆ ಬಂದು ನಿಲ್ತಾ ಇದ್ದೆ. ಜೊತೆಲಿ ನಿಮ್ ತಮ್ಮ ಇದ್ರಲ್ಲ, ಅದಕ್ಕೆ ಬರ್ಲಿಲ್ಲ ನೋಡಿ. ನೀವೇನ್ ಬರ್ತೀರೋ ಅಂತ ನಿಮ್ಮ ದಾರಿನೇ ಕಾಯ್ತಾ ಇದ್ದೆ. ಅಂದಾಗ ನಿಮ್ಮನ್ನು ನೋಡಲಿಕ್ಕೆ ಬರ್ತಾ ಇರ್ತೀರೇನು
ನೀನ್ ಇಷ್ಟೊತ್ತಿನ ಮೇಲಾದ್ರೂ ಬಂದಲ್ಲ, ನನಗಷ್ಟೇ ಸಾಕು.
ರೀ? ನಿಮ್ಗೊಂದು ಮಾತು ಕೇಳ.
ಕೇಳು, ಅದಕ್ಕೇನಂತೆ?
ಅದೇ ನಾವಿಬ್ರು ಎಷ್ಟು ದಿನ ಅಂತ ಈ ರೀತಿ ಕದ್ದು ಮುಚ್ಚಿ ಪ್ರೀತಿ ಮಾಡೋದು? ಆದಷ್ಟು ಬೇಗ ಈ ವಿಷಯ ನಿಮ್ಮ ತಾಯಿಯವರಿಗೆ ತಿಳಿಸಿ ಮದುವೆಗೆ ಯಾವಾಗ ಒಪ್ಪಿಗೆ ಪಡಿತೀರಿ?
ಯಾಕೆ ಕಾಂಚನ, ಎಂದೂ ಕೇಳದ ಪ್ರಶ್ನೆ ನಾ ಇವತ್ತು ಕೇಳ್ತಾ ಇದ್ದಿಲ್ಲ ಯಾಕೆ?
ದಯವಿಟ್ಟು ತಪ್ಪು ತಿಳಿದುಕೊಳ್ಬೇಡಿ. ಕುಲಸ್ಥ ಮನೆತನದ ನಿಮ್ಮ ತಾಯಿಯವರು ಬಡ ಕುಟುಂಬದ ಹೆಣ್ಣಾದ ನನ್ನನ್ನು ತಮ್ಮ ಮನೆಯ ಸೊಸೆಯನ್ನಾಗಿ ಸ್ವೀಕರಿಸ್ಕೊಳ್ತಾರೋ ಇಲ್ಲ ಅಂತ ನನಗೆ ಅನುಮಾನ.
ಏ ಹುಚ್ಚಿ, ನಮ್ಮ ತಾಯಿಯವರ ದೊಡ್ಡ ಗುಣ ನಿನಗೆ ಗೊತ್ತಿಲ್ಲ. ಅವರೆಂದೂ ಜಾತಿ ಎನಿಸುವಂತ ಸಣ್ಣ ಗುಣದವರಲ್ಲ. ಮೇಲಾಗಿ ನನ್ನ ನಿನ್ನ ಪವಿತ್ರವಾದ ಪ್ರೀತಿಗೆ ಬೆಲೆ ಕೊಡುವವರು. ಒಂದು ಗಂಡು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂತ ಕರುಣಾಮಯಿಗಳು.
ನನಗೆ ಯಾಕೋ ತುಂಬಾನೇ ಭಯವಾಗ್ತಾ ಇದೆ.
ವಿನಾಕಾರಣ ನೀನ್ಯಾಕೆ ಭಯ ಪಡ್ತೀಯ?
ರೀ, ಪ್ರೀತಿ ಅನ್ನೋದು ಮರ ಇದ್ದ ಹಾಗೆ. ಪ್ರೀತಿಯ ಮರ ಅದೆಷ್ಟೋ ಗಟ್ಟಿಯಾಗಿದ್ರು ಶ್ರೀಮಂತಿಗೆ ಆಸ್ತಿ ಅಂತಸ್ತು ಅನ್ನೋ ಬಿರುಗಾಳಿ ನಮ್ಮ ಪ್ರೀತಿಯ ಮರವನ್ನೆಲ್ಲಿ ಉರುಳಿಸಿ ಬಿಡುತ್ತಿದೆ ಅಂತ ನನಗೆ ಯಾಕೋ ತುಂಬಾನೇ ಹೆದರಿಕೆ ಆಗ್ತಾ ಇದೆ. ಕಾರಣ ಆದಷ್ಟು ಬೇಗ ನನ್ನನ್ನು
ಮದುವೆ ಆಗಿ, ಇಲ್ಲವಾದ್ರೆ ಈ ವಿಷಯವನ್ನ ನಿಮ್ಮ ತಾಯಿಯವರಿಗೆ ತಿಳಿಸಿ ಅಂತ ಅವಸರ ಮಾಡ್ತಾ ಇದೀಯಾ? ನೋಡು ಕಾಂಚನ, ನನ್ನ ನಿನ್ನ ಕಂಕಣ ಬಲ ಕೂಡಿ ಬಂದಿದ್ರೆ ನಾವು ಲೇಟ್ ಮಾಡ್ತೀವಂದ್ರು ಅದು ಲೇಟ್ ಮಾಡೋದಿಲ್ಲ.
ಹ್ಮ್ ನೀವೇನೋ ಹಾಗೆ ಹೇಳ್ತೀರಾ, ಆದ್ರೆ
ಆದ್ರೆ ಅಂತ ಮತ್ತೆ ಯಾಕೆ ಅನುಮಾನ ಪಡ್ತೀಯಾ?
ತಂದೆ ತಾಯಿ ಇಲ್ಲದ ಪರದೇಶಿಯನ್ನು ಈ ಸಮಾಜದಲ್ಲಿ ಒಂಟಿಯಾಗಿ ಬದುಕುವುದು ಎಷ್ಟು ಕಷ್ಟ ಅಂತ ನಿಮ್ಮಂತ ಗಂಡಸರಿಗೆ ಗೊತ್ತು. ಅದು ಅಲ್ಲದೆ ಬಡತನದಲ್ಲಿ ಹುಟ್ಟಿ ಶ್ರೀಮಂತರ ಮನೆಯ ಜ್ಯೋತಿಯನ್ನು ಬೆಳಗು ಭಾಗ್ಯ ಪಡೆದುಕೊಂಡ ಹೆಣ್ಣಿನ ಜನ್ಮ ಸಾರ್ಥಕತೆ ಪಡಿಬೇಕಾದ್ರೆ ಗಂಡನ ಮನೆಯವರು ತುಂಬಾ ವಿಶಾಲ ಮನೋಭಾವನೆ ಉಳ್ಳವರಾಗಿರ್ಬೇಕು.
ಏ ಹುಚ್ಚಿ, ನಮ್ಮ ತಾಯಿ ಅಂದ್ರೆ ಸಾಕ್ಷಾತ್ ದೇವರಿದ್ದಂತೆ. ಅಂತ ತಾಯಿ ಹೊಟ್ಟೆಯಲ್ಲಿ ಹುಟ್ಟಬೇಕಾದ್ರೂ ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು. ವಿನಾಕಾರಣ ನೀನು ಅವ್ರ ಮೇಲೆ ಅನುಮಾನ ಪಡೋದಕ್ಕೆ ಹೋಗ್ಬೇಡ.
ಗಂಡನ ಮನೆಗೆ ಅಡಿ ಇಡುವ ಮೊದಲು ಅನುಮಾನ ಪಡಲೇಬೇಕು. ಯಾಕಂದ್ರೆ ಹೆಣ್ಣಿನ ಜೀವನ ಬೇರೊಬ್ಬರ ಕೈಯಲ್ಲಿರುವ ಕನ್ನಡ ಇದ್ದಂತೆ. ಕೈ ಜಾರಿ ಬೀಳಲಿ ಅಥವಾ ಹಿಡಿದವರೇ ಬೀಳಿಸಲಿ, ಒಡೆದು ಹೋಗೋದು ಹೆಣ್ಣೆಂಬ ಕನ್ನಡಿ ಅಲ್ವಾ?
ಇರ್ಬೋದು. ಪ್ರೀತಿ ಅನ್ನೋದು ಯಾರಿಂದಲೂ ಕೇಳಿ ಪಡೆಯುವಂಥದ್ದಲ್ಲ, ಅದು ಪರಸ್ಪರವಾಗಿ ತನ್ನಿಂದ ತಾನಾಗಿ ಹುಟ್ಟಬೇಕು. ಅಂತ ಪ್ರೀತಿ ನಮ್ಮಿಬ್ಬರಲ್ಲೂ ಹುಟ್ಟಿದೆ. ಹುಟ್ಟಿದ ಪ್ರೀತಿಗೊಂದು ಗಟ್ಟಿಯಾದ ನೆಲೆ ಕಂಡುಕೊಳ್ಳುವುದೇ ನಮಗೆ ಮುಂದಿದ್ದ ದಾರಿ. ನೋಡು ಕಾಂಚನ, ಎಂಥ ಪ್ರಸಂಗನೇ ಬರಲಿ, ನನ್ನ ತಾಯಿಯವರು ನಿನ್ನನ್ನು ತಿರಸ್ಕಾರ ಮಾಡಿದ್ರು ನಾನು ಮಾತ್ರ ನಿನ್ನ ಕೈ ಬಿಡೋದಿಲ್ಲ ಅಂತ ನಿನ್ನ ಎದುರಿಗೆ ಪ್ರಮಾಣ ಮಾಡಿ ಹೇಳ್ತೀನಿ.
ರೀ.